ಯಾರಿಗೆ ಗೊತ್ತೇ ಇಲ್ಲ.
ಸಾಮಾನ್ಯ ಯಾರ ಮನೆಗೆ
ಅಲ್ಲ, 99% ಬಂದೇ ಇಲ್ಲ.
ಬಂದೇ ಇಲ್ಲ.
ಇಲ್ಲೇ ಕುಂತು ಬಂದ ಅಂತೇಳಿ.
ಈಗ ನೋಡ್ತಿರಲ್ಲ, ಸುಮ್ಮನೆ ಅದು ಯಾವ್ದೋ ಒಂದು ಇದಕ್ಕೆ ಹೋದ್ರೆ ಅಂಗನವಾಡಿ ಆಕಾಶ ಹೋಗಿ ಆರೋಗ್ಯದ ಬಗ್ಗೆ ಕೇಳಕ್ ಹೋದ್ರೆ ಸಾಕು, ಜಗಳ ಆಡ್ತಾರೆ ನಮ್ಮೂರು.
ಹೌದು.
ಆಮೇಲೆ 23.4.4 ರೀ, ಇದು ಉಪಜಾತಿ ಬರ್ಸೋದು. ನಮ್ಮ ಜಾತಿಯವರು ಬೋವಿ ಮತ್ತು ವಡ್ಡರ್ ಅಂತ ಕಳಿಸಿ ನಮೂದನೆ ಮಾಡ್ಬೇಕಂತ ಕಳಿಸಿ ಈ ಜಿಲ್ಲಾದ ಜನರಲ್ಲಿ ಬೇಡ್ಕೊಳ್ತೀವಿ.
ಅಲ್ಲಿ ಜಾತಿ ಬೇರೆ, ಉಪಜಾತಿ ಬೇರೆ.
ಹೌದು.
ಉಪಜಾತಿ ಏನಂತ?
ಬೋವಿ ವಡ್ಡರ್.
ಜಾತಿ ಕಾಲಮ್ನಾಗ ಬೋವಿ ವಡ್ಡರ್.
ಬೋವಿ ವಡ್ಡರ್ ಅಂತ ನಮೂದಿಸ್ಬೇಕು. ಖಂಡಿತವಾಗಿ ತಪ್ಪಿಸಲಾರ್ದಂಗೆ ಅದನ್ನು ನಮೂದಿಸ್ಬೇಕಂತೇಳಿ ಈ ಮೂಲಕ
ಆ ಕಾಲಮ್ ಹೆಸರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ.
ಹಂಗಾಗಿ ಸಮಸ್ಯೆ ಆಗಿತ್ತಲ್ಲ.
ಹೌದು.
ನಮ್ಮ ಹೆಸರು ಸತ್ಯಪ್ಪ ಬೋವಿ ಅಂತೇಳಿ, ಬೋವಿ ಸಮಾಜ ಜಿಲ್ಲಾ ಕೊಪ್ಪಳ ಅಧ್ಯಕ್ಷ, ಮಾಜಿ ಅಧ್ಯಕ್ಷ.
ಸತ್ಯಪ್ಪ ಬೋವಿ ಅಂತ, ಜಿಲ್ಲಾ ಮಾಜಿ ಅಧ್ಯಕ್ಷರು.
ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ಈ ರಾಜ್ಯದಲ್ಲಿ ಜಾತಿ ಗಣತಿಯನ್ನು ಮಾಡುವಂಥ ಚರ್ಚೆ ನಡೆದಿದೆ. ನಾವು ಬೋವಿ ಸಮಾಜದ ಈ ರಾಜ್ಯದಲ್ಲಿ ಈಗಾಗಲೇ ಸರಿಯಾದ ಅಂಕೆ ಅಂಶ ಇಲ್ಲದೆ 11 ಲಕ್ಷ ಮತ್ತು 15 ಲಕ್ಷ ಅಂತೇಳಿ ಅಂಕೆ ಅಂಶ ಸರಿಯಾಗಿಲ್ಲದೆ ಒಂದು ಮಾಹಿತಿ ಕೂಡ ಈ ರಾಜ್ಯ ಸರ್ಕಾರದ ಇದೆ. ಅದರ ಪರವಾಗಿ ನಾವು ಇವತ್ತು ಏನಂದರೆ ಈ ರಾಜ್ಯದ ಜನತೆಗೆ ಮತ್ತು ಈ ಜಿಲ್ಲಾ ಜನತೆಗೆ, ಈ ತಾಲೂಕಿನ ಜನತೆಗೆ, ಬೋವಿ ಸಮಾಜದವರಿಗೆ ಹೇಳೋದೇನೆಂದರೆ, ತಾವು ಎಲ್ಲೇ ಇರಲಿ, ಯಾವುದೇ ಭಾಗದಲ್ಲಿ ಕೂಲಿ ಕೆಲಸಕ್ಕಾಗಿ ಹೋಗಿರಲಿ, ಬಂದು ಇವತ್ತು ಜಾತಿ ಗಣತಿಯನ್ನು ಮಾಡ್ತಿದ್ದಾರೆ ತಮ್ಮ ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ. ಬೋವಿ ಸಮಾಜದವರು ಎಲ್ಲೇ ಹೋಗಿರಲಿ, ಬಂದು ಈ ಜಾತಿ ಗಣತಿಯನ್ನು ನಮೂದಿಸಬೇಕಂತೇಳಿ ನಮ್ಮ ಸಮಾಜದವ್ರನ್ನ ಕಳಕಳಿಯಿಂದ ಕೇಳಿಕೊಳ್ಳುವಂಥ ಒಂದು ವಿಷಯ. ಈ ಪತ್ರಿಕಾ ಮಾಧ್ಯಮದಿಂದ ವಿಷಯ ತಿಳಿಲಿ, ಪ್ರತಿಯೊಬ್ಬರು ಮನೆಗೆ ಹೋಗಿ ವಿಷಯ ತಿಳ್ಸಕ್ಕಾಗಲ್ಲ ಅಂತೇಳಿ ಈ ಪತ್ರಿಕಾ ಭವನದಿಂದ ತಿಳ್ಸಕತ್ತೀವಿ.
ಹೇಳೋದಿಷ್ಟೇ, ಜಾತಿ ಜನಗಣತಿ ಮಾಡೋಕ ಸರ್ಕಾರದಿಂದ ನೇಮಕ ಮಾಡ್ಯಾರ, ಬರ್ತಾರೆ, ಮಾಡ್ತಾರೆ ಅವ್ರು. ಕೆಲವೊಬ್ರು ನಮ್ಮ ಜನ ಜಾಸ್ತಿ ವಲಸೆ ಹೋಗಿರ್ತಾರೆ, ದುಡಿಯಕ್ಕೆ ಹೋಗಿರ್ತಾರೆ, ಮಂಗಳೂರು, ಬೆಂಗಳೂರು, ಗೋವಾನು ಹೋಗಿರ್ತಾರೆ. ಅಂಥವರೆಲ್ಲ ಬಂದು ಜನಗಣತಿ ಇಂಥ ಟೈಮ್ ಅವಕಾಶ, ಒಳ್ಳೆ ಅವಕಾಶ ಈಗ ಇಂಥ ಅವಕಾಶದಾಗ ಬಂದ ಜನಗಣತಿ ಹೆಸರನ್ನ ತುಂಬಿಸ್ಬೇಕಂತೇಳಿ ಕೇಳ್ಕೊಳ್ಳೋದಿಷ್ಟೇ.
ಅಷ್ಟೇ, ಬೋವಿ ವಡ್ಡರ ಇವೆರಡು ತುಂಬಿಸ್ಬೇಕು. ಅವ್ರು ಏನು ಕೇಳ್ತಾರೆ ತುಂಬ್ಕೊಂತಾರಲ್ಲ, ಏನು ಬರ್ತಾರೆ ನಾವು ಏನು ಬರೀತಾರೆ ಬರ್ಸ್ಕೊಂತಾರೆ. ಬೋವಿ ವಡ್ಡರ್ ಅಂತ ಮಾಡ್ಬೇಕು. ಕೆಲವೊಂದ್ರದಾಗ ಬೋವಿ ಅಂತ ಮಾಡ್ಯಾರ, ಕೆಲವೊಂದ್ರದಾಗ ವಡ್ಡರ್ ಅಂತ ಮಾಡ್ಯಾರ, ಒಂದೊಂದ ಸುಂದರ. ಈಗ ಏನು ಮಾಡ್ಬೇಕು, ಎರಡು ಮಾಡ್ಬೇಕು ರೀ, ಬೋವಿ ವಡ್ಡರ್ ಅಂತ ಮಾಡ್ಬೇಕು ರೀ. ಸಮಾಜದಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಎಲೆಕ್ಷನ್ ಮಾಡೋ ಟೈಮ್ನಲ್ಲಿ ವಲಸೆ ಹೋದ್ರೆ ಹೆಂಗೆ ಬಂದು ಓಟ್ ಊರಿಗೆ ಬಂದು ತಮ್ಮೂರಿಗೆ ಬಂದು ಓಟ್ ಹಾಕ್ತಾರೆ, ಅದೇ ಟೈಪು ಇದನ್ನು ಜನಗಣತಿ ಈ ಬಂದು ತುಂಬ ಕಾಲಮ್ ತುಂಬಿಸ್ಬೇಕು. ಬೋವಿ ವಡ್ಡರ್ ಅಂತ ಕಾಲಮ್ ತುಂಬಿಸ್ಬೇಕು. ನಮ್ಮ ಸಮಾಜದೊಳಗೆ ಕೇಳ್ಕೊಳ್ಳೋದಿಷ್ಟೇ.
ಗಂಗಾವತಿ ತಾಲೂಕಿನ ಭೋವಿ ವಡ್ಡರ ಸಮಾಜದ ಎಲ್ಲ ಜನಾಂಗದ ಮತ್ತು ಪ್ರಮುಖ ಮುಖಂಡರು ಮತ್ತು ಪದಾಧಿಕಾರಿಗಳು ವಿನಂತಿ ಮಾಡ್ಕೊಳ್ಳೋದೆ ಅಂದರೆ ಮತ್ತು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದೆ ಅಂದರೆ, ಈ ಬಾರಿ ಒಳ ಮೀಸಲಾತಿ ಏನಿದೆ ಈ ಸಮೀಕ್ಷೆಗೆ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಹಾಗಾಗಿ ಭೋವಿ ಸಮಾಜ ವಡ್ಡರ ಏನಿದೆ ಆ ಸಮಾಜ ಎಲ್ಲೇ ಇರಲಿ, ತಾವು ವಲಸೆ ಹೋಗಿದ್ರು ಕೂಡ ಗಂಗಾವತಿಗೆ ಬಂದು ತಾವು ಸಮೀಕ್ಷೆ ಮಾಡುವವರ ಮುಂದೆ ಭೋವಿ ವಡ್ಡರ ಅಂತೇಳಿ ಪರ್ಟಿಕ್ಯುಲರ್ ಆಗಿ ದಯವಿಟ್ಟು ತಾವೆಲ್ಲರೂ ಹೆಸರು ಬರೆಸಬೇಕು. ಯಾಕೆಂದರೆ ಈ ಒಂದು ಸಮೀಕ್ಷೆ ಮತ್ತು ಒಳ ಮೀಸಲಾತಿ ಇದೆಯಲ್ಲ, ಇದೆಲ್ಲ ಭಾಳ ಮಹತ್ವದಾಗಿದೆ ಮತ್ತು ಮುಂದಿನ ಪೀಳಿಗೆಗೆ ಕೂಡ ಭಾಳ ಅವಶ್ಯಕ ಆಗಿದೆ. ದಯಮಾಡಿ ತಾವು ಮತ್ತು ಇನ್ನೊಬ್ಬರು ಕೆಲವು ಜನ ಅಧಿಕಾರಿಗಳು ಇರ್ತೀರಿ, ಕೆಲವು ಜನ ಒಳ್ಳೆ ಒಳ್ಳೆಯ ಉದ್ಯೋಗದಲ್ಲಿದ್ದಾಗ ಕೂಡ ತಾವು ಜಾತಿಯನ್ನು ನಮೂದಿಸದೇ ಇದ್ದಾಗ ಭಾಳಷ್ಟು ತೊಂದರೆ ಆಗುತ್ತೆ ಸಮುದಾಯಕ್ಕೆ. ದಯಮಾಡಿ ನಾನು ವಿನಂತಿ ಮಾಡೋದಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ನಮ್ಮವರಾಗಲಿ ಮುಜುಗರ ಪಡದೆ ಅಥವಾ ಮುಜುಗರಕ್ಕೆ ಒಳಗಾಗದೆ ದಯಮಾಡಿ ತಾವೆಲ್ಲರೂ ಈ ಮೀಸಲಾತಿಯಲ್ಲಿ ಪಾಲ್ಗೊಳ್ಬೇಕು. ಜೊತೆಗೆ ತಮಗೆ ನೇರವಾಗಿ ಆಗದಿದ್ದಲ್ಲಿ ಆನ್ಲೈನ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಕೂಡ RD number ಮುಖಾಂತರ ತಾವೆಲ್ಲ ಅಪ್ಲಿಕೇಶನ್ ಹಾಕಿ ಅಲ್ಲಿ ಕೂಡ ನೋಂದಾಯಿಸ್ಕೋಬೋದು. ಅಥವಾ ವೋಟಿಂಗ್ ಬೂತ್ ಅಲ್ಲಿ ಬರ್ತಾರೆ, ಅಲ್ಲಿ ಕೂಡ ಇದೆ ಮತ್ತು ಮನೆ ಮನೆಯೂ ಕೂಡ ಬರ್ತಾರೆ. ಮೂರು ಹಂತಗಳಲ್ಲಿ ಬರ್ತದೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಯಾರೇ ಕಾರಣಕ್ಕೂ ಮುಜುಗರ ಪಡದೆ ಬೋವಿ ಭಟ್ರು ಅಂತೇಳಿ ಪರ್ಟಿಕ್ಯುಲರ್ ಆಗಿ ನಮೂದಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ.